ಇವತ್ತು ಪುನಿಯವ್ರೇನು ಇಷ್ಟು ತನಕ ಮಲಗಿದಾರಲ್ಲ, ಯಾವತ್ತೂ ಇಷ್ಟೊತ್ತಿಗೆ ಎದ್ಬಿಟ್ಟು ಹೊಲಕ್ಕೆ ಹೋಗಾರಲ್ಲ. ದಿನ ಬೆಳಗ್ಗೆ ಹೊತ್ತು ಎದ್ದು ಹೊಲಕ್ಕೆ ಹೋಗಿ ಬಂದು ಸ್ನಾನ ಮಾಡಿಕೊಂಡು ತಿಂಡಿ ತಿಂದು ಅಂಗಡಿಗೆ ಹೋಗ್ತಿದ್ರಲ್ಲ, ಇವತ್ತು ಯಾಕೆ ಅಂಗಡಿ ಹತ್ರನೂ ಹೋಗಿಲ್ಲ? ಇಷ್ಟೊತ್ತಾದರೂ ಎದ್ದಿಲ್ಲ, ಹೋಗಿ ಎಬ್ಬರ್ಸೋದು ಬೇಡವೋ?
ಎಷ್ಟಾಗಿದೆಯಾ ಯಾವಾಗೇನೆ? ಇವತ್ತೇನೋ ತುಂಬ ನಿದ್ದೆ ಬಂದುಬಿಡ್ತು, ಇಷ್ಟೊತ್ತಾದರೂ ಎದ್ದೇ ಇಲ್ಲ ನಾನು. ಎಬ್ಬರ್ಸೋದಲ್ವಾ ನೀನು?
ಹಾಗೆ ಅನ್ಕೊಂಡೆ ಕಣ್ರಿ, ಯಾಕೋ ಇವತ್ತು ತುಂಬ ಹೊತ್ತು ಮಲಗಿದ್ದೀರಾ, ಎಬ್ಬರ್ಸೋಣ ಅಂತ ಅನ್ಕೊಂಡೆ, ಎಲ್ಲಿ ಮತ್ತೆ ಬೈತಿರೋ ಅಂತ ಸುಮ್ಮನಾದೆ.
ಇವತ್ತು ಎಷ್ಟೊಂದು ಕೆಲಸ ಹಾಗೆ ಬಾಕಿ ಉಳಿಯುತ್ತೆ, ಇಷ್ಟೊತ್ತಾದರೂ ಇನ್ನೂ ಅಂಗಡಿಗೆ ಹೋಗಿಲ್ಲ. ಯಾರಾದರೂ ಫೋನ್ ಮಾಡಿದ್ರಾ?
ರೀ ಅಂಗಡಿ ಹತ್ರ ಅದು ಓಪನ್ ಮಾಡೋಕ್ಕೆ ಅವನು ಬಂದಿದ್ದ ತಿಮ್ಮ, ಅಂಗಡಿ ಕೀಲಿ ತಗೊಂಡೋದ. ಯಾಕೋ ಇವತ್ತು ಎದ್ದಿಲ್ಲ ನೀವು, ಲೇಟಾಗಿ ಬರ್ತಾರೆ, ನೀನು ಹೋಗಂಗೆ ಅಂಗಡಿ ಬಾಗಿಲು ತಕ್ಕೊಂಡಿರು ಅಂತ ಹೇಳ್ದೆ.
ಹೌದು, ಅಪ್ಪಾಜಿ ಎಲ್ಲೋದ್ರು?
ಅವನು ತಿಂದ ಅವಾಗೆ ಹೊಲಕ್ಕೆ ಹೋದ್ರು.
ಓ ಮೈ ಗಾಡ್, ಇಷ್ಟೊತ್ತು ತನಕ ಮಲಗಿದ್ದೀನ? ನನಗಂತೂ ಗೊತ್ತೇ ಆಗಲಿಲ್ಲಲ್ಲ. ಪಾಸ್ಪೋರ್ಟು ವೀಸಾ ಎಲ್ಲರಿಗೂ ಬಂದಿರೋ ಖುಷಿಗೆ ಅಷ್ಟು ಚೆನ್ನಾಗಿ ನಿದ್ದೆ ಹೋಗ್ಬಿಟ್ಟಿದ್ದೀನಿ, ಬೇರೆ ಯಾವುದು ನೆನಪೇ ಇಲ್ಲ. ಮನಸ್ಸಿಗೆ ಸಮಾಧಾನ. ಸೌಮ್ಯಂಗೆ ಕಾಯಿಲೆ ವಾಸಿ ಆಗೋ ಅಂಥ ಲಕ್ಷಣಗಳು ಎಲ್ಲ ಕಾಣ್ತಿದ್ದಾವಲ್ಲ, ಅದಕ್ಕೆ ತುಂಬ ಖುಷಿ ಆಗ್ತಿದೆ ಮನಸ್ಸಿಗೆ. ಇವತ್ತೊಂದು ಸ್ವಲ್ಪ ನಿರಾಳ ಅನ್ನಿಸ್ತು, ಅದಕ್ಕೆ ಕಣ್ ತುಂಬ ನಿದ್ದೆ ಮಾಡಿದ್ದೀನಿ. ಏನು ತಿಂಡಿ ಮಾಡಿದ್ಯಾ?
ಚಪಾತಿನೂ ಚಟ್ನಿ ಮಾಡಿದ್ದೀನಿ ಕಣ್ರಿ.
ಸರಿ, ಫ್ರೆಶ್ಶಾಗಿ ಬರ್ತೀನಿ. ಇವತ್ತು ನಾನೇನು ಅಂಗಡಿ ಹತ್ರ ಹೋಗಲ್ಲ, ನಾನು ನೀನು ಅಪ್ಪಾಜಿ ಹತ್ರ ಹೋಗೋಣ. ಹೊಲಕ್ಕೆ ಹೋಗಿದ್ದಾರಲ್ಲ, ಅಲ್ಲೇ ಹೋಗಿ ಅಪ್ಪಾಜಿ ಹತ್ರ ಮಾತಾಡೋಣ ನಡಿ.
ನಾನು ಬರಬೇಕಾ ಮಾವನ ಹತ್ರನ? ಏನು ಮಾತಾಡ್ತೀರಾ?
ಜರ್ಮನಿಗೆ ಹೋಗೋ ವಿಚಾರ ಹೇಳ್ಬೇಕು ತಾನೇ. ಸಡನ್ನಾಗಿ ಎಲ್ಲ ರೆಡಿ ಆಗಿಬಿಟ್ಟು ನಾಳೆ ಹೋಗ್ತೀವಿ ಅನ್ಬೇಕಾದ್ರೆ ಇವತ್ತು ಹೇಳೋಕ್ಕಾಗುತ್ತಾ? ಹೇಳೋಕ್ಕಾಗಲ್ಲ ತಾನೇ. ಅದಕ್ಕೆ ಮುಂಚೆನೇ ಅಪ್ಪಂಗೆ ಹೇಳಿದ್ರೆ ಅಪ್ಪ ಇಲ್ಲದೆಲ್ಲ ನೋಡ್ಕೋತಾರೆ. ನಾವೇನು ಒಂದಿನ ಎರಡು ದಿನಕ್ಕೆ ಹೋಗಿ ಬರೋದಾ? ಒಂದು 3-4 ತಿಂಗಳಂತೂ ಅಲ್ಲಿ ಇರಲೇಬೇಕು ತಾನೇ. ಅದಕ್ಕೆ ಮುಂಚೆಗೆ ಅಪ್ಪಂಗೆ ಹೇಳಿ ಇಲ್ಲೆಲ್ಲ ಕೆಲಸದವ್ರಿಗೆ ಮತ್ತು ಎಲ್ಲ ಅಂಗಡಿಗಳ್ನೆಲ್ಲ ನೋಡ್ಕೊಳ್ಳೋಕೆ ಹೇಳಿದ್ರೆ, ವ್ಯವಸ್ಥೆ ಮಾಡಿಕೊಟ್ಟೋದ್ರೆ ಅಪ್ಪನೂ ಸ್ವಲ್ಪ ಆರಾಮಾಗಿರ್ತಾರೆ. ಇಲ್ಲ ಸಡನ್ನಾಗಿ ಬಿಟ್ಟೋದ್ರೆ ಅವರಿಗೆಲ್ಲ ಕಷ್ಟ ಆಗಲ್ವಾ? ಅದಕ್ಕೆ ಅದ್ರ ಬಗ್ಗೆ ಮಾತಾಡಬೇಕು. ನೀನು ರೆಡಿಯಾಗಿ ಬಾ, ಇಲ್ಲಾಂದರೆ ನಿನ್ನನ್ನು ಬಿಟ್ಟು ಹೋದರೆ ಅಂತ ಬೈತಾರಲ್ವ, ನೀನು ಬರ್ತಿದ್ಯಾ ಅಂತ ಅವ್ರಿಗೆ ಗೊತ್ತಾಗಬೇಕಲ್ವ. ನೀನು ನಾನು ಚೆನ್ನಾಗಿದ್ದೀನಿ ಅಂತ ಅಂದ್ಕೊಂಡ್ರೆ ಆವಾಗ ಅವ್ರಿಗೂ ಮನ್ಸಿಗೆ ಖುಷಿ ಆಗುತ್ತೆ ಅಲ್ವಾ? ಅದಕ್ಕೆ ಹೇಳ್ದೆ.
ಸರಿ ರೀ, ನೀವು ಹೋಗಿ ಫ್ರೆಶ್ ಅಪ್ ಆಗಿ ಬನ್ನಿ. ಸ್ನಾನ ಮಾಡ್ಕೊಂಡು ಬರೋ ಅಷ್ಟೊತ್ತಿಗೆ ಬಿಸಿ ಬಿಸಿ ಚಪಾತಿ ಮಾಡ್ಕೊಡ್ತೀನಿ, ತಿಂದ್ಬಿಟ್ಟು ಹೊಲ್ದ ಹತ್ರ ಹೋಗೋಣ.
ಕಣೆ, ಹಾಗೆ ಆಗಲಿ.
ಪುನಿಯವ್ರು ಇವಾಗ ಎಷ್ಟು ಚೆನ್ನಾಗಿ ನನ್ನ ಜೊತೆ ಮಾತಾಡ್ತಾರೆ, ಎಷ್ಟು ಚೆನ್ನಾಗಿ ಹೊಂದ್ಕೊಂಡು ಹೋಗ್ತಿದ್ದಾರೆ. ಇದೇ ಥರ ಜೀವನನೇ ನಾನು ಇಷ್ಟಪಟ್ಟಿದ್ದು. ಆದರೆ ಇದನ್ನು ಕೊಟ್ಟಿದ್ದು ಸೌಮ್ಯ ಅಕ್ಕ. ಆದರೆ ಅವರು ನೆನೆಸ್ಕೊಂಡ್ರೆ ಮಾತ್ರನೇ ನನಗೆ ಯಾಕೋ ತುಂಬ ಬೇಜಾರಾಗ್ತಿದೆ. ಅವ್ರಿಗೆ ಸಿಕ್ಕಿರೋ ಲೈಫ್ನ ನನಗೆ ಬಿಟ್ಕೊಡ್ತಿದ್ದಾರಲ್ಲ, ಇರಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ಈ ಥರ ನನಗೆ ಮದುವೆ ಮಾಡಿಸಿದ್ರು. ಈಗ ಅವ್ರಿಗೆ ನಾನು ಎಷ್ಟು ಧನ್ಯವಾದಗಳು ಹೇಳಿದ್ರು ಸಾಲದು. ಸೌಮ್ಯ ಅಕ್ಕನ ಮೇಲಿರೋ ಪ್ರೀತಿ ನನ್ನ ಮೇಲೆ ಅಷ್ಟೊಂದಿಲ್ಲ. ಏನೋ ಹೆಂಡ್ತಿ ಕಟ್ಕೊಂಡಿದ್ದೀನಿ, ಸಂಸಾರ ಮಾಡ್ಬೇಕಂತ ಅಷ್ಟೇ ಯೋಚನೆ ಮಾಡ್ತಾರೆ. ಆದರೆ ನಿಜವಾದ ಪ್ರೀತಿ ಅಂದರೆ ಅಕ್ಕನ ಮೇಲಿರೋ ಪ್ರೀತಿನೇ. ಸೌಮ್ಯ ಅಕ್ಕನೂ ಹುಷಾರಾಗಿ ಬಂದರೆ ಅಷ್ಟೇ ಸಾಕು. ನನಗಿಂತ ಜೀವನ ಕೊಟ್ಟಿರೋ ಅಕ್ಕಂಗೆ ನಾನು ಯಾವ ಥರ ಋಣ ತೀರಿಸ್ಕೋಬೇಕಂತಲೇ ಗೊತ್ತಾಗ್ತಿಲ್ಲ.
ಏನೇ ನಾನು ಹೋಗಿ ಫ್ರೆಶ್ ಆಗಿ ಬಂದ್ರೂ ನಿಂತ್ಕೊಂಡಿದ್ದ ಜಾಗದಾಗೆ ಒಳ್ಳೆ ಗೂಟದ ಕಂಬ ನಿಂತ್ಕೊಂಡಂಗೆ ನಿಂತ್ಕೊಂಡಿದ್ಯಲ್ಲ, ಸ್ಟ್ಯಾಚ್ಯೂ ಥರ. ಏನಾದ್ರೂ ಗರಗಿರ ಬಡಿತೀನಿ ನಿನಗೆ? ರೂಪಾ, ರೂಪಾ, ಏನು ಯೋಚನೆ ಮಾಡ್ತಿದ್ದಾಳಪ್ಪ ಇವಳು? ಏನಾರು ಹಗಲುಗನ್ಸು ಏನಾದರೂ ಕಾಣ್ತಾವಳ? ರೂಪಾ, ಏನು ಮಾಡ್ತಿದೀಯೇ? ನಾನು ಹೋಗಿ ಸ್ನಾನ ಮಾಡ್ಕೊಂಡು ಬಂದು ಬಡ್ಕತಿದ್ದೀನಲ್ಲ, ಹೋಗಿ ಚಪಾತಿ ಮಾಡಿದ್ನಂದಲ್ಲ ತಗೊಂಬಾ. ಓ, ಗ್ಯಾರಂಟಿ ಹಗಲುಗನ್ಸು ಕಾಣ್ತಾವಳೆ ನಿಂತ್ಕೊಂಡು.
ಯಾಕ್ರಿ ನನ್ನ ತಲೆಗೆ ಮೊಟ್ಗಾಕಿದ್ರಿ?
ಮತ್ತೆ ಅವಾಗಿಂದ ಕರಿತಾನೆ ಇದ್ದೀನಿ. ನಾನು ಸ್ನಾನ ಮಾಡ್ಕೊಂಡು ಬಂದೆ, ಹೋಗೆ ತಿಂಡಿ ತಗೊಂಬಾ, ಹೋಗೆ ತಿಂಡಿ ತಗೊಂಬಾ ಅಂತ ಅಂದರೆ ನಿಂತ್ಕೊಂಡು ಹಗಲು ಕಾಣ್ತಿದ್ಯಾ? ಏನು ಜರ್ಮನಿಗೆ ಹೋಗೋದ್ರ ಬಗ್ಗೆ ಹಗಲು ಕನ್ಸು ಕಾಣ್ತಿದ್ಯಾ? ಹನಿಮೂನ್ಗೆ ಹೋಗ್ತಿದ್ದೀವಿ ಅಂತ. ನಾವೇನಕ್ಕೆ ಹೋಗ್ತಿದ್ದೀವಿ ಅಂತ ಗೊತ್ತಾಗ್ತಿಲ್ವಾ ನಿನಗೆ? ಹನಿಮೂನ್ಗೆಲ್ಲ ಹೋಗ್ತಿರೋದು ಸೌಮ್ಯನ ಆಪ್ರೇಷನ್ ಮಾಡ್ಸೋಕ್ಕೆ. ನೆನಪಿರಲಿ, ಏನಾದರೂ ಮರೆತು ಆಟ ಆಡಿದ್ರೆ ಅಷ್ಟೇ. ಇಬ್ಬರೇ ಹೋಗ್ತಿದ್ವಿ, ಆದರೆ ನಿನ್ನನ್ನು ಬಿಟ್ಟು ಹೋದರೆ ಇಲ್ಲಿ ಎಲ್ಲರಿಗೂ ಅನುಮಾನ ಬರುತ್ತೆ, ಹೊಸ್ದಾಗಿ ಮದುವೆ ಆಗಿರೋ ಏನು ತಿಂದ್ಬಿಟ್ಟು ಯಾಕೆ ಹೋದ ಇವನು ಅಂತ. ಕಟ್ಕೊಂಡಿರೋದು ಇಬ್ಬರನ್ನೂ ಕಟ್ಕೊಂಡಿದ್ದೀನಲ್ಲ, ತಾಳಿ ಕಟ್ಟಿರೋ ತಪ್ಪಿಗೆ ಅದಕ್ಕೆ ನಿನ್ನನ್ನು ಕರ್ಕೊಂಡು ಹೋಗ್ತಿದ್ದೀನಿ. ಹೆಚ್ಚಾಗಿ ಏನಾದರೂ ಯೋಚನೆ ಮಾಡಿದ್ರೆ ಅಷ್ಟೇ ನೋಡು. ನಿನ್ನ ಜೊತೆ ಚೆನ್ನಾಗಿದ್ದೀನಿ ಅಂತ ಹೇಳ್ಬಿಟ್ಟು ಇವಾಗ ಹಗಲ್ಗನ್ಸು ಕಾಣ್ತಿದ್ಯಾ?
ಇಷ್ಟೊತ್ತು ತನಕ ಅಗಲ್ಗನ್ಸ್ ಕಾಣ್ತಿದ್ನ ನಾನು?
ನಿಂತ್ಕೊಂಡ ಹತ್ರನೇ ಹಗಲ್ಗನ್ಸು ಕಾಣ್ತಿದೀಯಲ್ಲೇ, ಹೋಗಿ ತಿಂಡಿ ತಗೊಂಬ. ನಾನು ಸೌಮ್ಯಂಗೋಸ್ಕರ ಅವಳ ಖುಷಿಗೋಸ್ಕರ ನಿನ್ನ ಜೊತೆ ಚೆನ್ನಾಗಿದ್ದೀನಿ ಅಷ್ಟೇ. ಅದಕ್ಕೂ ಮಿಗಿಲಾಗಿ ಬೇರೆ ಏನು ಯೋಚನೆ ಮಾಡಬೇಡ. ನನಗೆ ಫಸ್ಟು ನನ್ನ ಸೌಮ್ಯ ಹುಷಾರಾಗಬೇಕು, ಆಮೇಲೇ ಬೇರೆ ಏನಾದರೂ ಯೋಚನೆ ಮಾಡೋಕ್ಕೆ ನನಗೆ ಮನಸ್ಸು ನೆಮ್ಮದಿಯಾಗಿರೋದು. ಅದಕ್ಕೂ ಮುಂಚೆ ನೀನು ಏನೇನೋ ಕನಸು ಕಾಣಬೇಡ.
ನಾನು ಯಾಕೆ ಹಂಗೆ ಯೋಚನೆ ಮಾಡಲಿ ಪುನಿ? ನನಗೂ ಸೌಮ್ಯ ಅಕ್ಕ ಹುಷಾರಾಗೋದೇ ಬೇಕಾಗಿರೋದು. ಅವ್ರು ಹುಷಾರಾಗೋಕ್ಕೋಸ್ಕರ ಏನು ಬೇಕಾದರೂ ಮಾಡ್ತೀನಿ. ನೀವು ಕರೀಲಿಲ್ಲ ಅಂದರೆ ನಾನೇ ನನ್ನ ಸ್ವಂತ ದುಡ್ಡಲ್ಲಿ ಖರ್ಚಿಕೊಂಡು ಬೇಕಾದರೂ ನಾನೇ ಜರ್ಮನಿಗೆ ಬರ್ತಿದ್ದೆ. ನನಗೇನು ಜವಾಬ್ದಾರಿ ಇಲ್ವಾ ಸೌಮ್ಯ ಅಕ್ಕ ಹುಷಾರಾಗಬೇಕು ಅಂತ? ನನಗೆ ಗೊತ್ತು ಪುನಿ ಅವರೇ, ಸೌಮ್ಯಕ್ಕನ ಮೇಲಿರೋ ಪ್ರೀತಿ ಅಷ್ಟು ಬೇಗ ನನ್ನ ಮೇಲೆ ಮರಳಲ್ಲ ಅಂತ ಗೊತ್ತು ಬಿಡಿ. ಅಷ್ಟು ಬೇಗ ನೀವು ನನಗೆ ವಾಲ್ತೀರಾ ಅಂತನೂ ನಾನೇನು ಅಂದ್ಕೊಂಡಿಲ್ಲ. ಏನೋ ಮನುಷ್ಯಳಲ್ವಾ, ನನಗೂ ಫೀಲಿಂಗ್ಸ್ ಇರುತ್ತಲ್ಲ, ಅದಕ್ಕೆ ಅಗಲ್ಗನ್ಸ್ ಕಾಣ್ತಿದ್ದೆ ಅಷ್ಟೇ.
ಸಾಕು ಸಾಕು, ಹೋಗಿ ಚಪಾತಿ ತಗೊಂಬಾ.
ಹಿಂಗೋಗಿ ಹಿಂಗೆ ಬರ್ತೀನಿ ರೀ.
ಈ ಇಬ್ಬರು ಹೆಂಡ್ತಿಯರ ಸವಾಸ ಯಾರಿಗೂ ಬೇಡಪ್ಪ ದೇವ್ರೆ. ಆ ಕಡೆ ಅವಳ ಜೊತೆ ಚೆನ್ನಾಗಿರೋದಾ, ಈ ಕಡೆ ಇವಳ ಜೊತೆ ಚೆನ್ನಾಗಿರೋದಾ, ನನಗಂತೂ ತುಂಬ ಕಷ್ಟ ಆಗ್ತಿದೆ. ಇನ್ನು ಸೌಮ್ಯನೇ ನನ್ನ ಪ್ರಪಂಚ ಅಂದ್ಕೊಂಡಿರೋ ನನಗೆ ಇವಾಗ ಆ ಪ್ರೀತಿ ಇವಳಿಗೂ ಹಂಚ್ಬೇಕು ಅಂತ ಅಂದರೆ ನನಗೆ ಯಾಕೋ ಮನಸ್ಸೇ ಒಪ್ತಿಲ್ಲ. ಅಪ್ಪ ದೇವರೇ, ಯಾರಾದರೂ ಇಬ್ಬರು ಮದುವೆ ಆಗಿರೋರು ಇದ್ದರೆ ನನಗೊಂದು ಸ್ವಲ್ಪ ಎಲ್ಪ್ ಮಾಡ್ತೀರಾ? ಹೆಂಗೆ ಹೆಂಗದು ಅಂತಲೇ ನನಗೆ ಗೊತ್ತಾಗ್ತಿಲ್ಲ. ಹೇಗೋ ನನ್ನ ಸೌಮ್ಯ ಹುಷಾರಾದರೆ ಅಷ್ಟೇ ಸಾಕು, ಆಮೇಲೆ ಮುಂದಿಂದು ಯೋಚನೆ ಮಾಡೋಣ.
ತಗೊಳ್ಳಿ, ಚಪಾತಿ ತಗೋ ಬಂದಿದ್ದೀನಿ, ಪುದೀನ ಚಟ್ನಿ ಮಾಡಿದ್ದೀನಿ.
ಇದೇನೇ 4 ಚಪಾತಿ ಹಾಕೊಂಬಂದಿದ್ಯಾ? 4 ತಿಂತೀನಾ? ಎರಡೇ ತಾನೇ ತಿನ್ನೋದು.
ಇರ್ಲಿ ತಿನ್ನಿ ಪುನಿ ಅವರೇ, ಅವೆಲ್ಲ ಸ್ಮಾಲ್ ಸ್ಮಾಲ್ ಇಷ್ಟಿಷ್ಟೇ ಮಾಡಿದ್ದೀನಿ ಗೊತ್ತಾ? ಚಿಕ್ಕ ಮಕ್ಕಳು ಕೂಡ 4 ತಿಂತಾರೆ, ನೀವು ತಿನ್ನಲ್ವಾ? ಎಣ್ಣೆ ಹಾಕಿ ಎಷ್ಟು ಸಾಫ್ಟಾಗಿ ಬೇಯಿಸಿದ್ನಿ ಗೊತ್ತಾ?
ಹೌದೌದು, ನೀನು ಸಾಫ್ಟಾಗಿ ಮಾಡಿಕೊಟ್ಟಿದ್ಯಾ ಅಂತ 5 6 ತಿಂತಾರೆ. ತಗಳೆ, ನನಗಿಷ್ಟು ಬೇಡ, 2 ತಗೊಂಬ ಸಾಕು.
ನಿಮ್ಗೆ ಎಷ್ಟು ಬೇಕೋ ಅಷ್ಟು ತಿನ್ನಿ, ಮಿಕ್ಕಿದ್ದನ್ನು ಅದರಲ್ಲಿ ಬಿಡಿ, ಆಮೇಲೆ ನಾನು ನೋಡ್ಕೋತೀನಿ.
ಹೌದೌದು, ಆಮೇಲೆ ಗಂಡ ಬಿಟ್ಟಿದ್ದೆ ಪರಮಾನ್ನ ಅಂದ್ಕೊಂಡು ನಾನು ಬಿಟ್ಟಿದ್ದು ನೀನು ತಿಂತೀಯಾ?
<laughs> ಈಗಲಾದರೂ ಅರ್ಥ ಮಾಡ್ಕೊಂಡ್ರಲ್ಲ, ನನಗೆ ಅಷ್ಟೇ ಸಾಕು. ಅದೇ ಅಮೃತದ ಥರ ಕಣ್ಣಿಗೆ ಹೊತ್ಕೊಂಡು ತಿಂತೀನಿ.
ಸಾಕು ಸಾಕು, ನೀನು ಐನ್ ಕಿಲಾಡಿ ಅಂತ ನನಗೆ ಗೊತ್ತು. ನನಗೀಗಿರೋದೆಲ್ಲ ನಂಗೆ ಸೌಮ್ಯನ ಕಾಯಿಲೆ ಹುಷಾರಾಗಬೇಕಷ್ಟೇ. ಅದಕ್ಕೆ ನಿನಗೆ ಇಷ್ಟ ಇದೆಯೋ ಇಲ್ಲೋ ಅಂತಲೂ ಕೇಳಿದೆ, ನೀನು ಬಾ ಅಂತ ಹೇಳ್ದೆ. ಅಪ್ಪಂಗೆ ಹೇಳಬೇಕು, ಬೇಗ ಬೇಗ ತಿಂಡಿ ತಿನ್ನೋಣ ನಡಿ.
ಸರಿ, ನೀವು ತಿಂದ್ಕೊಡಿ, ಬೇಗ ರೆಡಿಯಾಗಿ ಬರ್ತೀನಿ ನಾನು.
ನಡೀರಿ, ತಿಂಡಿ ತಿಂದಿದ್ದಾಯ್ತು, ನಡೀರಿ ಹೋಗೋಣ.
ರೂಪನ ಜೀವನ ಏನಾಗುತ್ತೋ ಏನೋ ಅಂದ್ಕೊಂಡಿದ್ದೆ. ನನ್ನ ಮಗ ರೂಪನ ಒಪ್ಕೋತಾನೋ ಇಲ್ವೋ, ಹೆಂಡ್ತಿಯಾಗಿ ಸ್ವೀಕರಿಸ್ತಾನೋ ಇಲ್ವೋ ಅಂತ ಅವನು ಆಡೋದು ನೋಡಿದ್ರೇ ಭಯವಾಗ್ತಿತ್ತು. ಇವಾಗ ಇಬ್ಬರು ಎಷ್ಟು ಚೆನ್ನಾಗಿದ್ದಾರೆ. ಇದಕ್ಕೆಲ್ಲ ಕಾರಣ ನಮ್ಮ ಸೌಮ್ಯನೇ. ನಮ್ಮ ಸೌಮ್ಯ ಎಷ್ಟು ಒಳ್ಳೆಯವಳು. ಇವರಿಬ್ಬರು ಒಂದಾಗಲಿ ಅಂತ ಸ್ವಲ್ಪ ದಿನ ತವ್ರ ಮನೆಗೆ ಇರ್ತೀನಿ ಅಂತ ಹೋಗೈತೆ. ಇಂಥ ಸೌಮ್ಯ ನಮ್ಮ ಸೋದ್ರ ಸೊಸೆಯಾಗಿ, ನನ್ನ ಸೊಸೆಯಾಗಿ ಮನೆಗೆ ಬಂದು ನನ್ನ ಮನೆ ಬೆಳಗೋಕ್ಕೆ ಕಾರಣ ಆಗಿದ್ದಾಳೆ. ಅವಳಿಗೆ ಮಗು ಆಗಲ್ಲ ಅಂತ ಗೊತ್ತಾಗಿ ನಮ್ಮ ವಂಶ ಇಲ್ಲೇ ನಿಲ್ಲಬಾರ್ದು ಅಂತ ಎಂಥ ತ್ಯಾಗ ಮಾಡ್ಯಾಳೆ ನಮ್ಮ ಸೌಮ್ಯ. ನಿಜವಾಗೂ ಯಾವ ಜನ್ಮದಾಗ ಏನು ಪುಣ್ಯ ಮಾಡಿದ್ನೋ ಇಂಥ ಸೊಸೆ ಪಡೆಯೋಕ್ಕೆ. ಇಬ್ಬರೂ ಅಷ್ಟೇ ತುಂಬ ಒಳ್ಳೆಯವರು. ಹಿಂಗೆ ಇರಬೇಕಪ್ಪ, ಯಾವತ್ತೂ ಎಂದೂ ಗುದ್ದಾಡಬಾರ್ದು. ಏನಪ್ಪ ಇಬ್ಬರು ಹಿಂಗೆ ಬಂದ್ರಿ? ಈ ಬಿಸಿಲಿಗೆ ಎಳೀರು ಏನಾದರೂ ಕುಡಿಬೇಕಂತ ಬಂದ್ರಾ? ಹಾಗೇನಿಲ್ಲಪ್ಪ, ನಿಮ್ಮ ಹತ್ರ ಮಾತಾಡೋಣ ಅಂತ ಬಂದೆ. ಏನು ಮಾತಾಡ್ಬೇಕು ಹೇಳು ಪುನಿ. ಅಪ್ಪ, ಅದು ಅದು ನಾವು ಒಂದು 3 ತಿಂಗಳು ಇಲ್ಲಿರಲ್ಲ ಅಪ್ಪ. ಏನು 3 ತಿಂಗಳು ಇಲ್ಲಿರಲ್ವಾ? ಬೇರೆ ಎಲ್ಲಿಗಾದ್ರೂ ಹೋಗ್ತಿದ್ರಾ ನೀನು ರೂಪಾ? ಅದಾದರೆ ಹೋಗ್ರಿ, ಅದಕ್ಕೇನಂತೆ. ನೀವಿಬ್ಬರು ಚೆನ್ನಾಗಿರಬೇಕು, ಅದೇ ಅಲ್ವೇ ಸೌಮ್ಯನ ಆಸೆ. ನೀವಿಬ್ಬರು ಚೆನ್ನಾಗಿರ್ತೀರ ಅಂದರೆ ನಾನು ಯಾಕೆ ಬೇಡ ಅಂಬನ್ ಹೇಳು. ಈ ತೋಟ, ಮನೆ, ಕೆಲಸ ಎಲ್ಲ ನಾನು ನೋಡ್ಕೊಂತೀನಿ. ನೀವಿಬ್ಬರು ಖುಷಿಯಾಗಿರಬೇಕು. ನೀವಿಬ್ಬರು ಖುಷಿಯಾಗಿದ್ದು ನಮ್ಮ ಮನೆಗೊಂದು ಪುಟಾಣಿ ಮಗು ಬರುತ್ತಂದರೆ ನನಗೆ ನಾನು ಯಾಕೆ ಬೇಡ ಅಂಬನಪ್ಪ. ಎಲ್ಲಿಗೆ ಬೇಕಾದ್ರೂ ಹೋಗ್ಬರ್ರಿ. ಎಲ್ಗಾನ ಹನಿಮೂನ್ಗೆ ಹೋಗ್ತೀರಾ? ಹೌದೌದು, ನಾನೀಗಿರೋ ಸಿಚುಯೇಷನ್ನಾಗೆ ಹನಿಮೂನ್ ಒಂದು ಕೇಡು. ಸೌಮ್ಯ ಬದುಕ್ತಾಳೋ ಇಲ್ಲೋ ಅನ್ನೋ ಒಂದು ಆಸೆಲಿರೋನ್ಗೆ ಹನಿಮೂನ್ ಅಂತೆ ಹನಿಮೂನು. ಮಗನೇ, ಎಲ್ಲಿಗೆ ಹೊರಟಿದ್ರ ಹನಿಮೂನ್ಗೆ? ರೂಪನ ಮುಖ ನೋಡಿರೇನೆ ಗೊತ್ತಾಗ್ತಿದೆ ಹನಿಮೂನ್ಗೆ ಎಲ್ಲೋ ದೊಡ್ಡದಾಗೆ ಪ್ಲ್ಯಾನ್ ಮಾಡಿದ್ರಾ ಅಂತ. ಹ್ಞೂ ಹೌದೌದು, ಅವಳಿಗೆ ಖುಷಿ ಇಲ್ದಂಗಿರುತ್ತಾ? ಅಪ್ಪ, ಅದು ಜರ್ಮನಿಗೆ ಹೋಗೋಣ ಅಂತ ಇದ್ದೀವಪ್ಪ. ಹೌದೇ, ಆಯ್ತಪ್ಪ, ಆರಾಮಾಗಿ ಹೋಗಿ ಬರ್ರಿ, ನಾನೆಲ್ಲ ನೋಡ್ಕೊತೀನಿ.
ಹೌದು ಮಾವ, ಒಂದು 3 ತಿಂಗಳು ಆಗ್ಬೋದು, 4 ತಿಂಗಳು ಆಗ್ಬೋದು. ಇದನ್ನ ಹೇಳೋಗೋಣ ಅಂತಲೇ ಬಂದ್ವಿ ಮಾವ. ಪಾಸ್ಪೋರ್ಟು ವೀಸಾ ಎಲ್ಲ ಬಂದಿದೆ, ನಿಮಗೆ ಸಡನ್ನಾಗಿ ಹೇಳೋದು ಬೇಡ ಅಂತ ಇನ್ನೊಂದು ವಾರದಲ್ಲಿ ಹೋಗ್ತಿದ್ದೀವಿ ಮಾವ.
ನನಗೂ ತುಂಬ ಖುಷಿ ಆತಮ್ಮ ಇದನ್ನು ಕೇಳಿ. ನಿಂಗೆ ಈ ವಿಚಾರ ಹೇಳಿದೇನೋ ಪುನಿ? ಅಪ್ಪ, ನಿಮಗೆ ಗೊತ್ತಿಲ್ಲದ ವಿಚಾರ ಇನ್ನೊಂದೇನೆಂದರೆ ಸೌಮ್ಯನೂ ಕರ್ಕೊಂಡು ಹೋಗ್ತಿದ್ದೀವಪ್ಪ. ಹೌದೇನಪ್ಪ, ಸೌಮ್ಯನೂ ಕರ್ಕೊಂಡು ಹೋಗ್ತಿದ್ರೆ? ಅಲ್ಲ, ನೀವು ಹೋಗ್ತಿರೋದು ಹನಿಮೂನ್ಗಲ್ವೇ, ಮಧ್ಯದಾಗ ಸೌಮ್ಯ ಯಾತ್ಕಪ್ಪ? ಅಪ್ಪ, ನೀವು ಸುಮ್ಮನೆ ನನಗೆ ಈ ಥರ ಹೇಳಿ ಇರಿಟೇಟ್ ಮಾಡಬೇಡಿ. ಇಬ್ಬರು ಹೆಂಡ್ತೀರಂದ್ಮೇಲೆ ಇಬ್ಬರನ್ನು ಎಲ್ಲಿಗಾದ್ರೂ ಜೊತೆಗೆ ಕರ್ಕೊಂಡು ಹೋಗ್ಬೇಕು ತಾನೆ, ಒಬ್ಬರನ್ನ ಬಿಟ್ಟು ಒಬ್ರಿಗೆ ಬಿಟ್ಟೋಗೋಕ್ಕಾಗುತ್ತಾ? ಅದಕ್ಕೆ ಸೌಮ್ಯನೂ ಕರ್ಕೊಂಡು ಹೋಗ್ತೀನಿ. ವಿಚಾರ ಸೌಮ್ಯಂಗೆ ಹೇಳ್ದೇನಪ್ಪ? ಹೇಳಿದ್ದೀನಪ್ಪ, ಅವಳು ಇನ್ನೂ ಹ್ಞೂ ಅಂದಿಲ್ಲ, ಹ್ಞೂ ಅಂದಿಲ್ಲ. ಏನೇ ಮಾಡಿದ್ರು ಅವಳಿಗೆ ಇಷ್ಟ ಇದ್ದರು ಬಿಟ್ಟರು ಅವಳನ್ನೂ ಕರ್ಕೊಂಡು ಹೋಗ್ತಿದ್ದೀನಿ ಅಷ್ಟೇ.
ಹೌದು ಮಾವ, ಅಕ್ಕ ಇಲ್ಲದೆ ನಾವು ಹೋಗಲ್ಲ, ಅಕ್ಕನ್ನೇ ಕರ್ಕೊಂಡೇ ಹೋಗ್ತೀವಿ.
ಅಮ್ಮ, ನೀವು ಮೂವರು ಹೊಂದಾವಣಿಕೆಗಿರೋದೇ ನಮಗೂ ಬೇಕಾಗಿರೋದು. ಆಯ್ತು ಹೇಳು, ನೀವು ಮೂವರು ಖುಷಿ ಖುಷಿಯಾಗಿ ಹೋಗಿ ಬರ್ತೀರಾ ಅಂದರೆ 3 ತಿಂಗಳು ಅಲ್ದಿರ 6 ತಿಂಗಳು ಹೋಗ್ರಿ, ಯಾರು ಬೇಡ ಅಂತಾರೆ? ನಾವೆಲ್ಲ ಇಲ್ಲಿ ನೋಡ್ಕೊಂತೀವಿ. ದುಡ್ಡಿನ ವಿಚಾರ ಎಲ್ಲ ಏನು ಯೋಚನೆ ಮಾಡಬೇಡ್ರಿ. ನಮಗಿರೋದು ಇಷ್ಟೊಂದು ಆಸ್ತಿ ಇರೋದು ಯಾರಿಗೋಸ್ಕರ? ಈ ಮಕ್ಳಿಗೋಸ್ಕರನೇ, ಮೊಮ್ಮಕ್ಳಿಗೋಸ್ಕರನೇ ತಾನೇ. ಆರಾಮಾಗಿ ಹೋಗಿ ಬರ್ರಿ. ಬತ್ತಾ ಒಂದು ಯಾವ್ದಾದ್ರು ಖುಷಿ ವಿಚಾರ ತಗೊಂಬರ್ರಿ ಹೆಂಗ?